Hello guys, welcome to Sushma Basu YouTube channel. So ನಮ್ದು ಇಲ್ಲೇ ಗಣಪತಿ ಹಬ್ಬ ಡೆಕೋರೇಷನ್ ನಡಾತೈತ್ರಿ. ಇಲ್ಲೇ ನಮ್ಮ ಹಸ್ಬೆಂಡಿಗೆ ಥ್ರೋಟ್ ಇನ್ಫೆಕ್ಷನ್ ಆಗೈತ್ರಿ, ಏನು ಮಾತಾಡೋಕೆ ಬರವಲ್ತ. ಅದಕ್ಕೆ ಈ ವ್ಲಾಗ್ನಾಗ ಅವ್ರು ಏನು ಮಾತಾಡಂಗಿಲ್ಲ, ಓನ್ಲಿ ಆ್ಯಕ್ಷನ್ಸ್ ಅಷ್ಟೇ. ಸುಮ್ಮನೆ ಮಾತಾಡೋಕೆ ಬರವಲ್ತ, ಚೀರ್ ಚೀರ್ ಏನೇನೋ ಮಾತಾಡತ್ತಾರೆ. ಇವ್ರ ಟೇಪ್ ರಿಮೂವರ್ ಆಗ್ಯಾರ್ರಿ, ಇವ್ರ ಡೆಕೋರೇಷನ್ ಮ್ಯಾನ್. ಇವ್ರದ್ದು ಇಲ್ಲೇ ವಾಷಿಂಗ್ ನಡಾತೈತ್ರಿ, ಎಲ್ಲ ಕ್ಲೀನಿಂಗ್ ಮಾಡತ್ತಾರ. ನಾನು ನಂಗೇನೋ ಕೆಲಸ ಇಲ್ಲ, ನಾ ಸುಮ್ಮನೆ ಖಾಲಿ ನಿಂತೇನೆ. ಇವ್ರು ನಡಿ ತಡಿ, ಇವ್ರು ಬರೀ ನಗುದು ನಗ್ತಿರ್ತ ನೀನು ತಗೋ.
ಏ ಮಾತಾಡ. ನಮಗ್ ಮಾಡಕ್ ಬರಂಗಿಲ್ಲ.
ನಮ್ದು ಸೆಟಪ್ ಹಿಂಗಾಗಿತ್ತು ರೀ, ಸಿಂಪಲ್ ಆಗಿ ಕ್ಯೂಟಾಗಿ.
ತಡ್ರಿ ಹಸ್ತಾರ.
All set for. So guys, ಇಲ್ಲೇ ನಾವು ನಿನ್ನೆ ನೈಟ್ ಮಾಡಿದ್ದ ಡೆಕೋರೇಷನ್ ಕೆಟ್ಟು ಬಿಡ್ತ್ರಿ. ಸೊ ಮತ್ತು ಬೆಳಿಗ್ಗೆ ಬೇರೆ ಡೆಕೋರೇಷನ್ ಮಾಡೀವ್ರಿ. ಇದು ಹೆಂಗಾಗೈತಿ ಡೆಕೋರೇಷನ್ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಹಸ್ಬೆಂಡ್ ಭಾಳ ಗುದ್ದಾಡ್ಯಾರ ಇದು ಮಾಡಕ್ಕೆ. My husband is ready. Ganapati ತರಕ್ಕೆ ರೆಡಿ ಆಗ್ಯಾವ್ರಿ. ಇವನ್ನ ನಂದು ಹೊಸ ಲಿಪ್ಸ್ಟಿಕ್ಕಿಂದ ಓಪ್ನಿಂಗ್ ಮಾಡಿಕೊಡತ್ತಾನ.
ಎಷ್ಟು ಕೊಟ್ಟಿಲ್ಲ ಇದಕ್ಕೆ?
ಅದ್ರ ಮೇಲೆ ಐತೆ ನೋಡ. ರೆಡಿ ಆದ್ರೆ ಎಲ್ಲರೂ? ಹ್ಞೂ, ಸ್ವಲ್ಪ ಮಾತಾಡಿ, ನಿನ್ನ ವಾಯ್ಸ್ ತೋರಿಸ್ತೀನಿ.
ನೋವಾಗ್ತೈತಿ.
ನಾವು ರೆಡಿಯಾಗಿ ನಿಂತೇವ್ರಿ, ಇನ್ನೂ ಗಣಪತಿ ಬಂದಿಲ್ಲ. ಇನ್ನೂ ಬರಕ್ ತರಕ್ ಹೋದಾರ ಬಂದಿಲ್ರಿ. ನಾವು ರೆಡಿಯಾಗಿ ನಿಂತೇವಿ. ಕೊಡ್ರಿ. ಅಮ್ಮಾರು ರೆಡಿಯಾಗಿ ಕುಂತಾರೆ, ಅಪ್ಪಾರಂತರೂ ವೇಟ್ ಮಾಡಿ ಮಾಡಿ ಸಾಕಾತವ್ರಿಗೆ.
बोलो श्री गजानन महाराज की जय।
ಹಾ ಹಾ ಇಲ್ಲ. ಅದೇ ಹಸ್ತಂತಡಿ ಪೂಜಾ ಮಾಡ. ಹಾ, ಬಾಬಾರ ಬರ್ರಿ.
ಎಲ್ಲಿ ಹೇಳ್ರಿ? ಹಾ ರೀ. ಅಲ್ಲಿ ಇದ್ರಾಗ ಚನ್ನಪೇಟೆ ಮತ್ತೆ ಅರವಿಂದ ಗಣಪತಿ ಗುಡಿ ಸ್ವಾಮಿ ಇಲ್ರಿ ಅವ್ರ. ಹೋಗ್ಲಿ, ಅವ್ರ ಪಾಪ ಮತ್ತೆ ಯಾರು ಮುಂದೆ ಬರ್ತಾರೆ.
ಕುಂತವ್ರಿ.
ಹೋಗಿ ಕರ್ಕೊಂಬರೋರು ಅದಕ್ಕೆ. ಪುಂಡರೇಕಾಣೆ ಸಮುದ್ರಸ್ಯ ಗೃಹಮೆ ಅಲಂಕಾರಣಾರ್ಥಮಕ್ಷತಂ ಧಾರಯಾಮಿ. ತ್ರಿದ್ರಂ ತ್ರಿಗುಣಾಕಾರಂ ತ್ರೇದ್ರಂ ಚ ತ್ರಿಯಾಯಿರಾಣಿ ಧಾರಯಾಮಿ. ವಿರಾವಾಸವಹಭ್ಯಂತರಂ ಜ್ಯೋತಿರ್ದೀಪಂ ದರ್ಶಯಾಮಿ. ಆಗಮಾದೇವಾನಂ ಗಮನಘಂಟಾನಾದಂ ಶ್ರಾವಯಾಮಿ. ಎತ್ತುವೆನಾರತಿಯ ದೇವತೆಗಳ ಪೂರ್ವಾಭಿ ಪೂಜೆಯ, ಸರ್ವ ದೇವತೆಗಳ ಪೂರ್ವಾಭಿ ಪೂಜೆಯ ಪೂರೈಸಿಕೊಳ್ಳುವಂತ ಪಾರ್ವತಿ ಪುತ್ರಗೆ ನಾಯಕ ಬುದ್ಧಿ ಪ್ರದಾಯಕ ಸದ್ಯೋಜಾತನ ಸುತ ಸಿದ್ಧಿ ವಿನಾಯಕ. ಎತ್ತುವೆನಾರತಿಯ ಗಣೇಶಗೆ, ಬೆಳಗುವೆನಾರತಿಯ ಭಕ್ತಿ ಎಂಬ ದೇಸುವ ಭಕ್ತ ಬಸವನಿಗೆ, ಭಕ್ತಿ ಎಂಬ ದೇಸುವ ಭಕ್ತ ಬಸವನಿಗೆ ಮುಕ್ತಿಯ ಕೊಡೋನೆ ಮೋಷಕ ವಾಹನ ಎತ್ತುವೆ ನಾರ. ದೇವಾಯ ವೃಸಂಹ ಸಾಹಿಮೇಶ್ವರ ವೈ ಶರಣೋದಾತ ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಯಸ್ಯೋ ನಾಮ ರೂಪಾಮ್ಯಾ ದೇವಿ ಸರ್ವಮಂಗಲ ಯಾತ್ಮಾರ್ಥಂ ಸಾಂಸೃತು ಜಯ ಮಂಗಲ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. बोलो श्री गजानन महाराज की, एकदंत महाराज की, लंबोदर महाराज की, वक्रतुंड महाराज की, गणपति महाराज की जय।
जय।
मंगलम जय नमः पार्वती पति शिव हर हर महादेव.
ಲಘು ಸರಿ ಅಲ್ಲಿ ಕರ್ಪೂರ ಇನ್ನೊಂದು ಹಚ್ಚಲ್ಲ.
ಇನ್ನೊಂದು ಹಚ್ಚು ಕಂಟ್ರೋಲ್. ತಡಿ ತಡಿ, ಅವ್ನ ಕೈ ಕೊಡು.
ನೀವು ನಮಸ್ಕಾರ ಮಾಡಲ್ಲೇ.
ಏ, ಇವೇ ನೀವು. ತಡಿ ತಡಿ ತಡಿ, ಅವನೊಬ್ಬ ಹಾಂ ತಗೋ, ಹಿಡ್ಕೊಂಡು ಏನು ಹಿಡ್ಕೊಂಡು.
ಏ ಮುಂದೈತೆ ನೋಡದ್ರದ ಇದು.
ತಳಗ್ ಬಿಡ್ಬೇಕು ಅದನ್ನ. ಮುಂದೆ ಹೋಗ್ಪ.
ಅದ ಕೈಗೆ ಬಂದಿತ್ರಿ ಮತ್ತೆ ಹೇಳ್ರಿ ಅವ್ರಿಗೆ ಬರ್ತೈತಂತ.
ಸ್ವಲ್ಪ. ಹಾ, ಕೈಗೆ ಬರ್ತದಪ್ಪ ಅದು.
ಹಾಕೊಂಡು ಉದ್ದಿನ ಕಡೆ.
ಹಿಂಗೆ ಮಾಡು.
ಹಲೋ ಗೈಸ್, ಈವ್ನಿಂಗ್ ರೀ ಇದು. ನಾವು ಟೀ ಕುಡತ್ತೀವಿ. ನಂದು ಟೀ.
ನಾವು ಹೊರಗೆ ಹೊಂಟೇವ್ರಿ ಈಗ. ನಾವು ಅಮ್ಮಾರ ಫ್ರೆಂಡ್ ಅವ್ರ ಮನೆಗೆ ಗಣಪತಿ ನೋಡಕ್ಕೆ ಹೊಂಟೇವ್ರಿ. ಅಲ್ಲಿ ಹೋಗಿ ಅಲ್ಲೂ ಗಣಪತಿ ತೋರಿಸ್ತೀನಿ. ನಾನು ನಮ್ಮ ಸಿಸ್ಟರ್ ಇನ್ ಲಾ ಅವ್ರಿಗೂ ಕರ್ಕೊಂಡು ಹೊಂಟೇನಿ. ಇವ್ರು ಒಲ್ಲೆ ಅನ್ನತ್ತಿದ್ರು, ಮನ್ಯಾಗ ಕುಂದಿರ್ತಾರಂತ, ಅದಕ್ಕೆ ನಾ ಫೋರ್ಸ್ ಮಾಡೇನಿ ರೀ ಬಾ ಅಂತ. ನಮ್ಮ ಅಮ್ಮಾರು ರೆಡಿ ಆಗ್ಯಾರ. ನಾವು ಮೂರು ಜನ ಹೊಂಟೇವಿ ಮತ್ತು ಬಾಜು ಒಬ್ರು ಅಂಟಿ ಬರ್ತಾರಂತೆ, ಅಲ್ಲಿ ಹೋಗಿ ಸಿಗ್ತೇನೆ. ಬಾಯ್. ಇವ ಏನು ಮಾತಾಡವಲ್ಲ ನೋಡ್ರಿ, ಹಂಗೈತ್ ಬಿಡ. ಇಲ್ಲಿ ನಾವು ನಮ್ಮ ಅಮ್ಮಾರ ಫ್ರೆಂಡ್ ಅವ್ರ ಮನೆಗೆ ಬಂದೀವಿ. ಇದು ನೋಡ್ರಿ ನಾಯಿ ಎಷ್ಟು ಕ್ಯೂಟ್ ಐತಿ, ಚೈನಾ ಬ್ರೀಡ್ ಅಂತ. ಅವ್ರ ಮನೆಗೂ ಗಣಪತಿ ನೋಡ್ರಿ ಇದು ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ.
ಒಳ್ಳೆ ಫೋನ್ ಹಿಡ್ದಂಗ.
ಅಲ್ಲಿಂದ ಬಂದು ನಾನು ನನ್ನ ಸಿಸ್ಟರ್ ಇನ್ ಲಾ ಪಟಾಕ್ಷಿ ಹಾರಿಸಿದ್ವಿ ರೀ. ಸೊ ಗೈಸ್, ಇದಾಗಿತ್ತು ನಮ್ದು ಗಣೇಶ ಹಬ್ಬದ ವ್ಲಾಗ್. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.